ವಿರೋಧಿಗಳ ಮೇಲೆ ಪತ್ನಿ ವಿಜಯಲಕ್ಷ್ಮಿ ಆಕ್ರೋಶ. ಕೇಡು ಬಯಸುವವರನ್ನು ಚಾಮುಂಡೇಶ್ವರಿ ನೋಡಿಕೊಳ್ಳುತ್ತಾರೆ. ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಅಭಿಮಾನಿಗಳಿಗೆ ಶಾಂತಿಯಿಂದಿರಲು ಸಾಮಾಜಿಕ ಮಾಧ್ಯಮದಲ್ಲಿ ಪತ್ರದ ಮುಖೇನ ಮನವಿ ಮಾಡಿದ್ದಾರೆ. ಈ ಪತ್ರದಲ್ಲಿ ಅವರು, ದರ್ಶನ್ ಅವರ ಅನುಪಸ್ಥಿತಿಯನ್ನು ದುರುಪಯೋಗ ಪಡೆದುಕೊಂಡು ಅವರಿಗೆ ಕೇಡು ಬಯಸುವವರು ಮಾಡುತ್ತಿರುವುದನ್ನು ತಾಯಿ ಚಾಮುಂಡೇಶ್ವರಿ ನೋಡಿಕೊಳ್ಳುತ್ತಾಳೆ ಎಂದು ಹೇಳಿದರು. ರೇಣುಕಾಸ್ವಾಮಿ ಕೊಲೆ ಕೇಸಿನಲ್ಲಿ ದರ್ಶನ್ ಬಂಧನವಾಗಿ ಜೈಲಿಗೆ ಹೋದ ಬಳಿಕ ಪತಿ ಪರ ಮೊದಲ ಬಾರಿಗೆ ಧ್ವನಿ ಎತ್ತುತ್ತಿರುವ ವಿಜಯಲಕ್ಷ್ಮಿ, ಇದು ನಮಗೆಲ್ಲ ಪರೀಕ್ಷೆಯ ಸಮಯ. ಈಗ ನಾವು ತಾಳ್ಮೆ ಕಳೆದುಕೊಂಡು ಮಾತನಾಡುವುದರಿಂದ ಹಾನಿಯಾಗುವುದು ನಮಗೇ. ಆದ್ದರಿಂದ ತಾಳ್ಮೆ, ಶಾಂತಿಯಿಂದಿರೋಣ. ದರ್ಶನ್ ಅವರಿಗೆ ನೀವು ತಮ್ಮ ಅಭಿಮಾನಿಗಳೆಂದರೆ ಅಪಾರ ಪ್ರೀತಿ. ನೀವು ಅವರನ್ನು ಪ್ರೀತಿಸುವಷ್ಟೇ ಅವರು ತಮ್ಮ ಸೆಲೆಬ್ರಿಟಿಗಳನ್ನು ತನ್ನ ಹೃದಯದ ಮೇಲೆ ಹೊತ್ತಿರುವುದು ನಿಮಗೆ ಗೊತ್ತಿದೆ. ನಿಮ್ಮ ಆತಂಕವನ್ನು ನಾನು ದರ್ಶನ್ ಅವರಿಗೆ ತಲುಪಿಸಿದ್ದೇನೆ. ಅವರು ಪ್ರತಿ ಕಾಳಜಿ ವ್ಯಕ್ತಪಡಿಸಿದ್ದಾರೆ. ನಾವು ನ್ಯಾಯಾಲಯದ ಮೇಲೆ ವಿಶ್ವಾಸವಿಡೋಣ. ನಮಗೆ ನ್ಯಾಯ ಸಿಗುವ ಸಂಪೂರ್ಣ ಭರವಸೆ ನನಗಿದೆ. ಒಳ್ಳೆಯ ಸಮಯ ಮತ್ತೆ ಮರಳಿ ಬರಲಿದೆ ಎಂದು ವಿಜಯಲಕ್ಷ್ಮಿ ಅವರು ಹೇಳಿದರು. ಶಾಸಕ ಹರೀಶ್ ಹನಿಟ್ರ್ಯಾಪ್, ಪತ್ರಕರ್ತ ಸೇರಿ ಇಬ್ಬರ ಸೆರೆ. ನೌಕರಿಗೆ ಸಹಾಯ ಕೋರುವ ನೆಪದಲ್ಲಿ ಹನಿಟ್ರ್ಯಾಪ್ ಯತ್ನ, ಬಂಧಿತ ಸಂತೋಷ್ ಗೆಳತಿ, ವಕೀಲ ಇನ್ನಿತರರು ನಾಪತ್ತೆ. 15 ಲಕ್ಷ ಕೊಟ್ಟಿದ್ದರೆ ಶಾಸಕರು. ಹನಿಟ್ರ್ಯಾಪ್ ಗ್ಯಾಂಗ್ನ ಬ್ಲ್ಯಾಕ್ ಮೇಲ್ಗೆ ಬೆದರಿ 15 ಲಕ್ಷ ಹಣವನ್ನು ಶಾಸಕ ಹರೀಶ್ ಗೌಡ ಕೊಟ್ಟಿರುವುದು. ಆದರೆ ಪದೇ ಪದೇ ಕರೆ ಮಾಡಿ ಹೆಚ್ಚಿನ ಹಣ ಬೇಡಿಕೆ ಇಟ್ಟಿರುವುದಾಗಿ ಕೊನೆಗೆ ಹನಿಟ್ರ್ಯಾಪ್ ಎಂದು ಗ್ಯಾಂಗ್ನ ವಿರುದ್ಧ ಪೊಲೀಸರಿಗೆ ಶಾಸಕರು ದೂರು ನೀಡಿದರು ಎಂದು ಮಾತುಗಳು ತಿಳಿದು ಬಂದಿದೆ. ಉದ್ಯೋಗ ಪಡೆಯುವ ಸಹಾಯ ಕೋರುವ ಜೋಗಿನಲ್ಲಿ ಮೈಸೂರು ಜಿಲ್ಲೆ ಚಾಮರಾಜನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಹರೀಶ್ ಗೌಡ ಅವರನ್ನು ಹನಿಟ್ರ್ಯಾಪ್ ಬಲೆಗೆ ಬೀಳಿಸಿ ಹಣ ಸುಲಿಗೆಗೆ ಯತ್ನಿಸಿದ ಯೂಟ್ಯೂಬರ್, ಪತ್ರಕರ್ತ ಸೇರಿದಂತೆ ಇಬ್ಬರನ್ನು ಸಿಬಿಐ ಪೊಲೀಸರು ಸೆರೆ ಹಿಡಿದಿದ್ದಾರೆ. ಮೈಸೂರಿನ ಪತ್ರಕರ್ತ ಸಂತೋಷ್ ಹಾಗೂ ಪುಟ್ಟರಾಜು ಬಂಧಿತರಾಗಿದ್ದು, ಈ ಕೃತ್ಯದಲ್ಲಿ ತಪ್ಪಿಸಿಕೊಂಡಿರುವ ಸಂತೋಷ್ ಗೆಳತಿ, ವಕೀಲ ಸೇರಿದಂತೆ ಇಬ್ಬರ ಪತ್ತೆಗೆ ಪೊಲೀಸರು ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. ಕೆಲವು ದಿನಗಳ ಹಿಂದೆ ತನ್ನ ಗೆಳತಿ ಮೂಲಕ ಶಾಸಕ ಹರೀಶ್ ಹಾಗೂ ಅವರ ಸ್ನೇಹಿತರು ಪರಿಚಯ ಮಾಡಿಕೊಂಡರು. ಹನಿಟ್ರ್ಯಾಪ್ ಬಳಸಿ ಹಣ ಸುಲಿಗೆಗೆ ಯತ್ನಿಸಿದರು. ಅದಲ್ಲದೆ ಕೆಲವರಿಗೆ ತಿರುಚಿದ ವಿಡಿಯೋಗಳನ್ನು ಮುಂದಿಟ್ಟು ಆರೋಪಿಗಳು ಬ್ಲ್ಯಾಕ್ ಮೇಲ್ ಮಾಡಿದ್ದರು. ಈ ಬಗ್ಗೆ ಶಾಸಕ ಹರೀಶ್ ನೀಡಿದ ದೂರಿನ ಮೇಲೆ ಹನಿಟ್ರ್ಯಾಪ್ ಗ್ಯಾಂಗ್ ಸಿಸಿಬಿ ಬಲೆಗೆ ಬಿದ್ದಿದೆ. ವೇಶ್ಯಾವಾಟಿಕೆ ದಂಧೆಕೋರ ಪತ್ರಕರ್ತ ಸಂತೋಷ್ ಕ್ರಿಮಿನಲ್ ಹಿನ್ನೆಲೆಯುಳ್ಳವನಾಗಿದ್ದು, ಮೈಸೂರು ನಗರದಲ್ಲಿ ವೇಶ್ಯಾವಾಟಿಕೆ ದಂಧೆಯಲ್ಲಿ ಆತ ನಿರತನಾಗಿದ್ದ. ಅಲ್ಲದೆ ಯೂಟ್ಯೂಬ್ ಚಾನೆಲ್ ಮಾಡಿಕೊಂಡು ತಾನೇ ಪತ್ರಕರ್ತ ಎಂದು ಹೇಳಿಕೊಳ್ಳುತ್ತಿದ್ದ. ಹೀಗೆ ವೇಶ್ಯಾವಾಟಿಕೆಯಲ್ಲಿ ಪರಿಚಯಳಾದ ಮಹಿಳೆಯ ಮೂಲಕ ಸಂತೋಷ್ ಹನಿಟ್ರ್ಯಾಪ್ ದಂಧೆಗಿಳಿದ. ಹಣದಾಸೆಗೆ ಆತನಿಗೆ ರಿಯಲ್ ಎಸ್ಟೇಟ್ ಏಜೆಂಟ್ ಪುಟ್ಟರಾಜು ಹಾಗೂ ವಕೀಲ ಸಾಥ್ ಕೊಟ್ಟಿರುವುದು ಎಂದು ಅಧಿಕಾರಿಗಳು ಹೇಳಿದ್ದಾರೆ. ಶಾಸಕರ ಬಳಿ 1 ಕೋಟಿ ರೂಪಾಯಿ ಕೇಳಿದ ಆರೋಪಿಗಳು. ಕೆಲ ದಿನದ ಹಿಂದೆ ಉದ್ಯೋಗ ಪಡೆದು ಸಹಾಯ ಕೋರಿ ಶಾಸಕ ಹರೀಶ್ ಹಾಗೂ ಅವರ ಸ್ನೇಹಿತರು ಸಂತೋಷ್ ಗೆಳತಿಗೆ ಭೇಟಿಯಾದರು. ಅವರೊಂದಿಗೆ ಆಪ್ತ ಮಾತುಕತೆಯ ದೃಶ್ಯಾವಳಿಯನ್ನು ಸೆರೆ ಹಿಡಿದ ಆರೋಪಿಗಳು ಬ್ಲ್ಯಾಕ್ ಮೇಲ್ ಮಾಡುತ್ತಿದ್ದರು. ನಿಮ್ಮ ಅಶ್ಲೀಲ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಬಾರದೆಂದರೆ 1 ಕೋಟಿ ನೀಡುವಂತೆ ಬೇಡಿಕೆ ಇಟ್ಟರು ಎನ್ನಲಾಗಿದೆ.